ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಡೆಯುತ್ತಿರುವ ಘಟನೆಗಳನ್ನು ನೋಡಿದರೆ ನಮ್ಮನ್ನೇ ನಾವು ವಿದ್ಯಾವಂತರು, ವಿದ್ಯಾವಂತ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ, ನಾವು ಮನುಷ್ಯರು ಅಂತ ಹೇಳಿಕೊಳ್ಳಿಕ್ಕೆ ನಾಚಿಕೆ ಆಗತ್ತೆ. ಯಾಕಂದರೆ ಮನುಷ್ಯ ಅಂದ ಮೇಲೆ ನಾವೆಲ್ಲರೂ ಒಂದು ನಂಬಿಕೆಯಿಂದಲೋ ಭರವಸೆ ಭರವಸೆಯಿಂದಲೋ ಯಾವುದನ್ನು ಸತ್ಯ ಅಂತ ತಿಳ್ಕೊಂಡು ನಮ್ಮ ಜೀವನ ನಡೆಸ್ತಾ ಇರ್ತೀವಿ. ಆದರೆ ಈ ನಂಬಿಕೆಯ ಬಗ್ಗೆ ಮಾತನಾಡುವಾಗ ನಾವು ಎಲ್ಲೋ ಮನುಷ್ಯತ್ವವನ್ನು ಕಳ್ಕೊಳ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ಯಾಕಂದರೆ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ, ಅಂದರೆ ನಮ್ಮಲ್ಲಿ ಆಸ್ತಿಕರು ನಾಸ್ತಿಕರು ಇದ್ದರೆ, ಆದರೆ ಆಸ್ತಿಕರು ನಂಬುವ ಹಾಗೆ ದೇವರು ಅಂತ ಒಂದು ಇದೆ, ಅದು ಇಡೀ ಸೃಷ್ಟಿಯನ್ನು ಸೃಷ್ಟಿಸಿದೆ, ನಾನು ನನಗೊಬ್ಬ ದೇವರಿದ್ದಾನೆ ಅಂತ ನಂಬ್ತೀವಿ. ಅದರಲ್ಲಿ ನಾಸ್ತಿಕರು ಆ ದೇವರನ್ನು ಒಂದು ಶಕ್ತಿ, ಒಂದು ಎನರ್ಜಿ ಅಂತ ನಂಬ್ತಾರೆ. ಅಂದರೆ ಎಲ್ಲೋ ಒಂದು ನಂಬಿಕೆಯಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಆದರೆ ನನ್ನ ನಂಬಿಕೆ ಮಾತ್ರ ನಂಬಿಕೆ, ಉಳಿದವರದೆಲ್ಲ ಕೇವಲ ಆಚರಣೆ, ಮೂಢನಂಬಿಕೆ ಅಂತ ತಿಳ್ಕೊಂಡು ಭೇದ ಭಾವ ಮಾಡಿಕೊಂಡು ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಮನುಷ್ಯರ? ನಾವು ಆ ನಂಬುವ ದೇವರು ಅಥವಾ ಆ ಶಕ್ತಿಗೆ ನಾವು ಬೆಲೆ ಕೊಡ್ತಾ ಇದ್ದೀವ? ಇತ್ತೀಚೆಗೆ ನೋಡಿ ಆ ಜನಿವಾರದ ವಿಷಯ, ಸ್ವಲ್ಪ ಸಮಯದ ಹಿಂದೆ ಹಿಶಾ ಹಿಜಾಬ್ನ ವಿಷಯ. ನಾನು ಹಾಕಿದ್ರೆ ನಾನು ಮಾಡುವ ಆಚರಣೆಗಳು ಎಲ್ಲ ಮಾತ್ರ ಸರಿ, ಉಳಿದವರು ಮಾಡೋದೆಲ್ಲ ತಪ್ಪು. ಮೊದಲು ನಾವು ಬೇರೆಯವರಿಗೆ ಗೌರವ ಕೊಡ್ಲಿಕ್ಕೆ ಆಗದಿದ್ರು ಅಟ್ಲೀಸ್ಟ್ ಅವರ ಆಚರಣೆಗಳಿಗೆ ತೊಂದರೆ ಕೊಡೋದನ್ನು ನಿಲ್ಲಿಸೋಣ. ಅವರ ಆಚರಣೆಗಳಿಗೆ ತೊಂದರೆ ಆದಾಗ ಅದನ್ನು ನೋಡಿ ಖುಷಿ ಪಟ್ಕೊಳ್ಳೋದನ್ನು ನಿಲ್ಲಿಸೋಣ. ಮನುಷ್ಯರಲ್ಲಿ ಒಗ್ಗಟ್ಟು ಬೆಳಿಬೇಕಾ ಅಥವಾ ಯಾರದ್ದೋ ಲಾಭಕ್ಕೋಸ್ಕರ ಭೇದ ಭಾವ ಬೆಳೆದು ಅದರಿಂದ ನಾವು ಹಾಳಾಗಬೇಕಾ? ಇದನ್ನು ನಾವು ಆಲೋಚಿಸಬೇಕು. ಬದಲಾಗಲಿಕ್ಕೆ ಅವಕಾಶ ಇರುವಾಗಲೇ ಬದಲಾಗೋಣ. ಯಾಕಂದ್ರೆ ಹೊಡೆದಾಟ ಶುರುವಾಗಿ ಸಮಾಜ ನಾಶ ಆದಮೇಲೆ ಅದೇ ಸಮಾಜದಲ್ಲಿ ನಾವೇ ಬದುಕಬೇಕು ಅನ್ನೋದನ್ನು ನಾವು ಮರೆತು ಬಿಡ್ತಾ ಇದ್ದೀವಿ. ಹಾಳಾಗೋದು ನಮಗೇನೆ, ನೆನಪಿರಲಿ.